ನಮಸ್ಕಾರ ಸ್ನೇಹಿತರೆ, Ambi Tech ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಈಗ Gruhalakshmi ಯೋಜನೆಯ 21ನೇ ಕಂತಿನ ಅಮೌಂಟ್ ಈಗ ಬಂದಾಯಿತು. ಈಗ 22ನೇ ಕಂತಿನ ಅಮೌಂಟ್ ಬರುತ್ತೆ ಅಂತ ತುಂಬ ಜನ ಸಾಕಷ್ಟು ಜನ ವೀಡಿಯೋ ಮಾಡಿದರು. ನಾನು ಇದ್ರ ಬಗ್ಗೆ ನಾನು ಕೂಡ ಕೆಲವೊಂದು ವೀಡಿಯೋಗಳನ್ನ ಮಾಡಿದ್ದೀನಿ. ಸ್ಪಷ್ಟವಾದ ಮಾಹಿತಿ ಸಿಕ್ಕಾಗ ಮಾತ್ರ ನಾನು ಪೂರ್ತಿಯಾಗಿ ಸಂಪೂರ್ಣ ಮಾಹಿತಿ ತಿಳ್ಕೊಂಡಾದಮೇಲೆ ನಾನು ವೀಡಿಯೋ ಮಾಡ್ತೀನಿ ಅಂತ ಹೇಳಿದೆ. ಅದೇ ರೀತಿ ಈಗ ಒಂದು ಮಾಹಿತಿ ಸಿಕ್ಕಿದೆ. ಸೊ ಆ ಮಾಹಿತಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋಬೇಕು ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಈಗ ಮೊದಲನೇದಾಗಿ 21ನೇ ಕಂತಿನ ಅಮೌಂಟ್ ಬಂತು. ಈಗ ಸಾಕಷ್ಟು ಜನರಿಗೆ ಗೌರಿ ಗಣೇಶ ಹಬ್ಬಕ್ಕೆ 22ನೇ ಕಂತಿನ ಅಮೌಂಟ್ ಬರುತ್ತೆ ಅಂತ ಹೇಳಿದರು. ಈಗ ಗೌರಿ ಗಣೇಶ ಹಬ್ಬನೂ ಮುಗಿದೋಯ್ತು. ಈಗ ಪ್ರಾರಂಭ ಆಗ್ತಾ ಇರೋದು ಮಹಾನವಮಿ, ನವರಾತ್ರಿ ಇನ್ನು ಮುಂದೆ ಸ್ಟಾರ್ಟ್. ಆದರೆ ಈಗ ಇದುವರೆಗೂ 22ನೇ ಕಂತಿನ ಅಮೌಂಟ್ ಹಾಕೇ ಇಲ್ಲ. ಯಾವಾಗ ಹಾಕ್ತಾರೆ? ಇದ್ರ ಬಗ್ಗೆ ಮತ್ತೊಂದು ಹೊಸ ಅಪ್ಡೇಟ್ ಸಿಕ್ಕಿದೆ. ಮತ್ತು ಇನ್ನೊಂದು Good news ಅಂದರೆ ಏನಂದರೆ, ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಸಾಕಷ್ಟು ವೀಡಿಯೋನಲ್ಲಿ ನೀವು ಕೇಳಿರ್ಬೋದು, ನ್ಯೂಸ್ನಲ್ಲಿ ಕೂಡ ನೀವು ನೋಡಿರ್ಬೋದು. ಏನು ಹೇಳ್ತಾಯಿದ್ರು, ಇಲ್ಲ ನಾವು ಸರಿಯಾಗಿ ಹಾಕ್ತಾಯಿದ್ದೀವಿ, 24 ಕಂತುವರೆಗೂ ನಾವು ಅಮೌಂಟನ್ನು ಹಾಕಿದ್ದೀವಿ ಅಂತ ಅವರು ಸಾಕಷ್ಟು ಮಾಧ್ಯಮಗಳಲ್ಲಿ ಹೇಳಿದರು. ಆದರೆ ಈಗ Good news ಅನ್ನೋ ರೀತಿ ಏನಪ್ಪ ಅಂದರೆ, ಈಗ ಅವರಿಗೆ ರಿಯಲೈಸ್ ಆಗಿದೆ. ಸೊ ಇಲ್ಲ, ನಾವು 21ನೇ ಕಂತಿನವರೆಗೂ ಅಮೌಂಟ್ ಮಾತ್ರ ನಾವು ಹಾಕಿದ್ದೀವಿ, ಇನ್ನೂ ನಾವು ಪೆಂಡಿಂಗ್ ಇದೆ, ಇನ್ನು 3ರಿಂದ ಕರೆಕ್ಟಾಗಿ 3 ಕಂತುಗಳು ಇನ್ನೂ ಪೆಂಡಿಂಗ್ ಆಗಿದೆ ಅಂತಲೇ ಹೇಳಿದ್ದಾರೆ. ಸೊ ಇನ್ನು ಟೋಟಲಿ 3 ಪೆಂಡಿಂಗ್ ಕಂತು, ಆದರೆ ಅವರ ಪ್ರಕಾರ ಈಗ 24ವರೆಗೂ ನಾವು ಹಾಕಿದ್ದೀವಿ ಅಂತ. ಸೊ ನಮಗಂತೂ ಕನ್ಫ್ಯೂಷನ್ ಆಗ್ತಾಯಿತ್ತು ಸುಮಾರು ಸಲ ನಾವು ಅವ್ರು ಕೇಳಿದಾಗ. ಸೊ ಅವ್ರ ಮುಂದೆ ನಾವು ಡೈರೆಕ್ಟಾಗಿ ಕೇಳೋದಕ್ಕೆ ಪ್ರಶ್ನೆ ಆಗೋದಿಲ್ಲ. ಸೊ ಮೀಡಿಯಾದವರು ಕೂಡ ಅವರಿಗೆ ಡೈರೆಕ್ಟಾಗಿ ಕೇಳೋದಕ್ಕೆ ಎಷ್ಟು ಟ್ರೈ ಮಾಡಿದ್ರು ಕೂಡ ಅವರು ವಾದನೆ ಮಾಡ್ತಾಯಿದ್ರು, ಏನಂದರೆ 24ನೇ ಕಂತಿನವರೆಗೂ ನಾವು ಅಮೌಂಟ್ನ ಕೊಟ್ಟಿದ್ದೀವಿ ಅಂತ. ಸೊ ನೀವು ಸಾಕಷ್ಟು ವೀಡಿಯೋಗಳಲ್ಲಿ ಕೂಡ ನೋಡಿರಬಹುದು. ಆದರೆ ಈಗ ಅವರೇ ಸ್ವತಃ ಒಪ್ಕೊಂಡಿದ್ದಾರೆ, ಈಗ ಇಲ್ಲ ನಾವು 21ನೇ ಕಂತಿನ ಅಮೌಂಟ್ ನಾವು ಕೊಟ್ಟಿದ್ದೀವಿ, ಆದರೆ ಇನ್ನೂ ಬಾಕಿ ಉಳಿದಿರೋ ಇನ್ನು 3ರಿಂದ 4 ಕಂತುಗಳು ಇನ್ನೂ ಕೊಟ್ಟಿಲ್ಲ ಅಂತ. ಹಾಗಾದರೆ ಯಾವಾಗ ಕೊಡ್ತಾರೆ? ಸೊ ಈಗ ಆದಷ್ಟು ಬೇಗ ನಾವು ಇದ್ರ ಬಗ್ಗೆನೂ ಚರ್ಚೆ ಮಾಡಿ ನಿಮ್ಮ ಖಾತೆಗಳಿಗೆ ಅಮೌಂಟ್ ಹಾಕ್ತೀನಿ ಅಂತ ಹೇಳಿದ್ದಾರೆ. ಸೊ ಆದಷ್ಟು ಬೇಗ ಅಂದರೆ ಯಾವಾಗ, ಇನ್ನು ಎಷ್ಟು ತಿಂಗಳು ಹೋಗ್ಬೋದು ಅಂತ. ಯಾಕೆಂದರೆ ಈಗ ವಿರೋಧ ಪಕ್ಷದ ನಾಯಕರು ಹೇಳೋ ರೀತಿ ಇವರು 3 ತಿಂಗಳಿಗೆ ಒಂದು ಸತಿ ಮಾತ್ರ ಅಮೌಂಟನ್ನು ಹಾಕ್ತಾಯಿದ್ದಾರೆ. ಇದರ ಜೊತೆಗೆ ಮತ್ತೊಂದು ಏನಂದರೆ, ಈಗ ರೇಷನ್ ಕಾರ್ಡ್ ತಿದ್ದುಪಡಿ ಬಗ್ಗೆ ಮತ್ತೊಂದು ಹೊಸ ರೂಲ್ಸನ್ನು ಮಾಡಿದ್ದಾರೆ. ಮತ್ತು ಇದರ ಜೊತೆಗೆ ರೇಷನ್ ಕಾರ್ಡ್ಗಳನ್ನ ಅತಿ ಹೆಚ್ಚು ರದ್ದುಗಳು ಇತ್ತೀಚೆಗೆ ತುಂಬ ಆಗ್ತಾಯಿದೆ. ನೀವು ಒಂದು ಸತಿ ನಿಮ್ಮ ರೇಷನ್ ಕಾರ್ಡನ್ನ ನೀವು ಪರಿಶೀಲನೆ ಮಾಡ್ಕೊಳ್ಳಿ. ಯಾಕೆಂದರೆ ಈಗ ನಿಮ್ಮ 21ನೇ ಕಂತಿನ ಅಮೌಂಟ್ ಕೂಡ ಇನ್ನೂ ಸರಿಯಾಗಿ ಬಂದಿಲ್ಲ ಅಂದರೆ ನೀವು ಒಂದು ಸತಿ ನಿಮ್ಮ ರೇಷನ್ ಕಾರ್ಡನ್ನ ನೀವು ಚೆಕ್ ಮಾಡ್ಕೋಬೇಕು. ಯಾಕಂದರೆ ರೇಷನ್ ಕಾರ್ಡ್ ಕೂಡ ಕ್ಯಾನ್ಸಲ್ ಮಾಡ್ತಾಯಿದ್ದಾರೆ. ಸೊ ಈಗ ಅನರ್ಹರು ಯಾರಿದ್ದಾರೋ ಅಥವಾ ಅರ್ಹರು ಯಾರಿದ್ದಾರೋ ಅದನ್ನು ಇವರು ಪರಿಶೀಲನೆ ಮಾಡಿ ನಾವು ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಒಂದೊಂದು ಸತಿ ಯಾವ ರೀತಿ ಆಗ್ತಾಯಿದೆ, ಯಾರು ಅರ್ಹರಿದ್ದಾರೋ ಅವ್ರದ್ದು ಕೂಡ ಕ್ಯಾನ್ಸಲ್ ಆಗ್ತಾಯಿದೆ. ಸೊ ಈ ರೀತಿ ಇದ್ದಾಗ ಮತ್ತೇನು ಮಾಡಬೇಕು, ಮತ್ತೆ ನಮ್ಮ ಎಲ್ಲ ಕೆಲಸಗಳನ್ನ ಬಿಟ್ಟು ಮತ್ತೆ ನಾವು ಸೇವಾ ಕೇಂದ್ರಗಳ ಮುಂದೆ ಹೋಗಿ ನಾವು ಕ್ಯೂ ನಿಲ್ಲಬೇಕು. ಈ ರೀತಿಯಾಗಿ ಪರಿಸ್ಥಿತಿ ಒಂದು ಸತಿ ಆಗಿ ಹೋಗಿದೆ, ಈಗ ಮತ್ತೆ ರಿಪೀಟ್ ಆಗೋ ಸಾಧ್ಯತೆಗಳಿದೆ. ಸೊ ಅದಕ್ಕೋಸ್ಕರ ನೀವು ಒಂದು ಸತಿ ಹೋಗಿ ನಿಮ್ಮ ರೇಷನ್ ಕಾರ್ಡನ್ನ ಚೆಕ್ ಮಾಡ್ಕೊಳ್ಳಿ, ನಿಮ್ಮ 21ನೇ ಕಂತಿನ ಅಮೌಂಟ್ ಬಂದಿಲ್ಲ ಅಂದರೆ ಮಾತ್ರ. ಈಗ ಇಲ್ಲ ನಮ್ಮ 21ನೇ ಕಂತಿನವರೆಗೂ ಅಮೌಂಟ್ ಬಂದಿದೆ ಅಂದರೆ ಈಗ ನೀವು 22ನೇ ಕಂತಿನ ಅಮೌಂಟ್ ಯಾವಾಗ ಬರುತ್ತೆ ಅಲ್ಲಿವರೆಗೂ ವೇಟ್ ಮಾಡಬೇಕು. ಹಾಗಾದರೆ ಯಾವಾಗ ಬರುತ್ತೆ, ನಾವು ಎಲ್ಲಿವರೆಗೂ ವೇಟ್ ಮಾಡಬೇಕು? ಈಗ ಸುಮಾರಿಗೆ ಒಂದು ತಿಂಗಳ ಮೇಲೆ ಆಯಿತು, ಇನ್ನೂ ಅಮೌಂಟ್ ಬಂದೇ ಇಲ್ಲ.
ಮತ್ತು ಈಗ ಯಾವಾಗ ಬರುತ್ತೆ? ಸೊ ಈಗ ನಾನು ಸ್ಪಷ್ಟವಾಗಿ ಮಾಹಿತಿ ಹೇಳ್ಬೇಕಂದ್ರೆ ಯಾವ ಜಿಲ್ಲೆಗಳಿಗೆ ಮೊದಲು ಹಾಕ್ತಾರೆ ಅಂತ ಇವತ್ತಿನ ವಿಡಿಯೋನಲ್ಲಿ ನಾನು ಖಂಡಿತವಾಗಿ ಹೇಳ್ತಾ ಇಲ್ಲ. ಆದರೆ ಇವರು ಮಾಡೋ ರೀತಿ ನೋಡ್ತಾ ಇದ್ದರೆ ಇನ್ನೂ ಒಂದು ವಾರಕ್ಕಿಂತ ಜಾಸ್ತಿ ಸಮಯ ಹೋಗೋ ಸಾಧ್ಯತೆ ತುಂಬ ಇದೆ. ಅಂದರೆ ಇದೇ ತಿಂಗಳು ಅಥವಾ ನವರಾತ್ರಿಯಲ್ಲಿ ಅಥವಾ ದಸರಾ ಹತ್ತಿರ ಸೊ ಇವರು ಅಮೌಂಟ್ ಹಾಕೋ ಸಾಧ್ಯತೆಗಳು ಇದೆ. ಯಾಕೆಂದರೆ ಇವರು ಸ್ಪಷ್ಟವಾಗಿ ಮಾಹಿತಿನೇ ಕೊಟ್ಟಿಲ್ಲ ನಾವು ಯಾವಾಗ ಹಾಕ್ತೀವಿ ಅಮೌಂಟ್ ಅಂತ. ಸೊ ಅದಕ್ಕೋಸ್ಕರ ನಾನು ಏನಾದರೂ ಒಂದು ಸುಳ್ಳು ಹೇಳೋ ಬದಲು ನಾನು ಡೈರೆಕ್ಟಾಗಿ ಯಾವ ರೀತಿ ಮಾಹಿತಿ ಸಿಕ್ಕಿದೆ ಆ ಮಾಹಿತಿಯನ್ನು ಮಾತ್ರ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಮಾಹಿತಿ ಇಷ್ಟೇ ಆಗಿತ್ತು. ಸೊ ಮಾಹಿತಿ ಹೇಗೆ ಅನಿಸ್ತಂತ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತೇನಾದರೂ ಬೇರೆ ಮಾಹಿತಿ ಬೇಕು ಅಂದರೆ ನೀವು ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಕಮೆಂಟ್ ಸೆಕ್ಷನ್ ಇರೋದೇ ನಿಮಗೋಸ್ಕರ. ಸೊ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವೀಡಿಯೋನಲ್ಲಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.